Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ವನಜಾರವರು ತಮ್ಮ ದೊಡ್ಡ ಮಗಳನ್ನು ಹುಡುಕುತ್ತಿರುತ್ತಾರೆ. ಅವರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚಕರ ಹತ್ತಿರ ವಿಚಾರಿಸುತ್ತಿರುತ್ತಾರೆ. ಅದೇ ಸಮಯಕ್ಕೆ ತುಳಸಿರವರು ಪೂರ್ಣಿಯ ತಂದೆ ತಾಯಿಯ ಬಗ್ಗೆ ತಿಳಿದುಕೊಳ್ಳಲು ಅದೇ ಅರ್ಚಕರನ್ನು ಭೇಟಿಯಾಗಲು ದೇವಸ್ಥಾನಕ್ಕೆ ಹೋಗುತ್ತಾರೆ. ಆದರೆ ಆ ಅರ್ಚಕರಿಗೆ ಆರೋಗ್ಯ ಸರಿ ಇರುವುದಿಲ್ಲ, ಮಾತನಾಡಲು ಸಹ ಆಗುತ್ತಿರುವುದಿಲ್ಲ. ಅವರು ವನಜ ಮತ್ತು ತುಳಸಿ ಕೇಳಿದ ಪ್ರಶ್ನೆಗೆ ಒಂದೇ ಉತ್ತರವಾಗಿ ಅಲ್ಲಿ ಇದ್ದ ಅನ್ನಪೂರ್ಣೇಶ್ವರಿ ದೇವರ ಫೋಟೋ ತೋರಿಸುತ್ತಾರೆ. ವನಜ ಮತ್ತು ತುಳಸಿರವರಿಗೆ ಇದರಿಂದ ಏನೂ ಅರ್ಥವಾಗುವುದಿಲ್ಲ. ಅವರಿಬ್ಬರು ಅವರವರ ಮನೆಗೆ ಹೋಗುತ್ತಾರೆ. ವನಜಾರವರ ಮನೆ. ಅಲ್ಲಿ ಜನಾರ್ದನ್ ರವರು ನೀನು ಹೋದ ಕೆಲಸ ಏನಾಯಿತು ಎಂದು ವನಜಾರನ್ನು ಕೇಳುತ್ತಾರೆ. ವನಜಾರವರು ನಿಮ್ಮ ಕೆಟ್ಟ ನಂಬಿಕೆಯಿಂದ ನನ್ನ ಮಗಳು ಅನಾಥೆ ಆದಳು ಎನ್ನುತ್ತಾರೆ. ಆಗ ಜನಾರ್ದನ್ ರವರು, ಆ ನಿನ್ನ ಮಗಳು ಒಂದು ಶನಿ, ಅವಳು ಇದ್ದಾಗಲೂ ನೆಮ್ಮದಿ ಇರಲಿಲ್ಲ, ಇಲ್ಲದೇ ಇದ್ದಾಗಲೂ ನೆಮ್ಮದಿ ಇಲ್ಲ, ಅವಳನ್ನು ಹುಡುಕಿಕೊಂಡು ಬಾ, ನಮ್ಮ ಆಸ್ತಿಯನ್ನು ನಮಗೆ ಕೊಟ್ಟು ಎಲ್ಲಾದರೂ ಸಾಯಲಿ ಎನ್ನುತ್ತಾರೆ. ಅವಳು ಹುಟ್ಟಿದ ಗಳಿಗೆ ಸರಿ ಇರಲಿಲ್ಲ, ಅದಕ್ಕೆ ಅವಳನ್ನು ಎಲ್ಲಿಯೋ ತೆಗೆದುಕೊಂಡು ಹೋಗಿ ಬಿಟ್ಟದ್ದು. ಅವಳು ನನಗೆ ಬೇಡ, ಆಸ್ತಿ ಕೊಟ್ಟು ಎಲ್ಲಿಗಾದರೂ ಹೋಗಲಿ ಎನ್ನುತ್ತಾರೆ. ಒಂದು ವೇಳೆ ಈ ಆಸ್ತಿ ಕೈತಪ್ಪಿ ಹೋದರೆ ನನಗೆ ಮರ್ಯಾದೆ ಇರುವುದಿಲ್ಲ. ಮಾಧವನ ಮನೆಯಲ್ಲಿ ನನ್ನ ಮಗಳು ದೀಪಿಕಾಗೆ ಮರ್ಯಾದೆ ಇರುವುದಿಲ್ಲ. ಪೂರ್ಣಿಗೂ ನನ್ನ ಮಗಳಿಗೂ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ನೀನು ಏನು ಮಾಡುತ್ತೀಯೋ ಮಾಡು, ನನಗೆ ಈ ಆಸ್ತಿ ಬೇಕು ಎನ್ನುತ್ತಾರೆ. ನಾವು ದೇವಸ್ಥಾನದಲ್ಲಿ ಆ ಮಗುವನ್ನು ಬಿಟ್ಟು ಬಂದಾಗ ಯಾರಾದರೂ ಇದ್ದರೆ ಅವರು ಆ ಮಗುವನ್ನು ಎತ್ತಿಕೊಂಡು ಹೋದರೆ ಇದೆಲ್ಲವನ್ನು ನೀನೇ ಕಂಡು ಹಿಡಿಯಬೇಕು ಎನ್ನುತ್ತಾರೆ. ಆಗ ವನಜಾರವರು ಜನಾರ್ದನರವರನ್ನು ಕುರಿತು, ನೀವು ಸಹ ಮಗಳನ್ನು ಹುಡುಕಬಾರದಾ ಎನ್ನುತ್ತಾರೆ. ಆಗ ಜನಾರ್ದನ್ರವರು, ಅವಳು ಒಂದು ಅನಿಷ್ಟ, ನನಗೆ ಆಸ್ತಿ ಬೇಕು, ಅದಕ್ಕಾಗಿ ಅಷ್ಟೇ ಅವಳು ನನಗೆ ಬೇಕು, ನೀನೇ ಅವಳನ್ನು ಹುಡುಕಿ ಕರೆದುಕೊಂಡು ಬರಬೇಕು ಎನ್ನುತ್ತಾರೆ. ಆಗ ವನಜಾರವರು, ನಾನು ನನ್ನ ಮಗಳನ್ನು ಹುಡುಕಿಯೇ ಹುಡುಕುತ್ತೇನೆ ಎನ್ನುತ್ತಾರೆ. ಇನ್ನೊಂದು ಕಡೆ ಮಾಧವರ ಮನೆಯಲ್ಲಿ ತುಳಸಿ ದೇವಸ್ಥಾನದಲ್ಲಿ ನಡೆದ ಘಟನೆಯ ಬಗ್ಗೆ ಯೋಚಿಸುತ್ತಿರುತ್ತಾರೆ. ಆಗ ಮಾಧವರವರು ಅಲ್ಲಿಗೆ ಬರುತ್ತಾರೆ ಮತ್ತು ತುಳಸಿಗೆ ಬುದ್ಧಿವಾದ ಹೇಳುತ್ತಾರೆ.
ನೀನು ಆಶ್ರಮಕ್ಕೆ ಹೋಗಿದ್ದೆಯಲ್ಲವಾ? ಆ ವಿಷಯವನ್ನು ಕೆದಕಬೇಡ, ಏನೂ ಪ್ರಯೋಜನವಿಲ್ಲ. ಒಂದು ವೇಳೆ ಪೂರ್ಣಿ ಅಪ್ಪ ಅಮ್ಮ ಕೆಟ್ಟವರಾಗಿದ್ದರೆ ಅದನ್ನು ಪೂರ್ಣಿ ಸಹಿಸಿಕೊಳ್ಳಲು ಆಗುವುದಿಲ್ಲ. ಪೂರ್ಣಿಯ ಅಪ್ಪ ಅಮ್ಮ ಯಾರೇ ಆಗಿರಲಿ, ಅವರು ಪೂರ್ಣಿಯನ್ನು ಬೇಡ ಎಂದು ಬಿಟ್ಟು ಹೋದವರು. ಅವರನ್ನು ಹುಡುಕುವುದು ಬೇಡ ಎನ್ನುತ್ತಾರೆ. ಆಗ ತುಳಸಿರವರು, ನನಗೆ ಪೂರ್ಣಿಯ ಸಂಕಟ ನೋಡಲು ಆಗುತ್ತಿಲ್ಲ. ಪೂರ್ಣಿಗೆ ಜನ್ಮ ಕೊಟ್ಟವರು ಯಾರು ಎಂದು ತಿಳಿದುಕೊಳ್ಳುವ ಹಕ್ಕು ಇದೆ. ಪೂರ್ಣಿಗೆ ಅವಳ ತಂದೆ ತಾಯಿ ಯಾರು ಎಂದು ತಿಳಿದರೆ ಅವಳಿಗೆ ಸಂತೋಷವಾಗುತ್ತದೆ. ನಾನು ಅವರನ್ನು ಹುಡುಕಿಯೇ ಹುಡುಕುತ್ತೇನೆ ಎನ್ನುತ್ತಾರೆ.